ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನನ್ನ ಆತ್ಮೀಯ ಆತ್ಮಬಂಧುಗಳೇ, ಹಿಂದಿನ ಸಂಚಿಕೆಯಲ್ಲಿ ಇಚ್ಛಾಶಕ್ತಿ ಎಷ್ಟು ಮುಖ್ಯವೆಂದು ಅರಿತಿದ್ದೇವೆ. ಇಂದು ದೊಡ್ಡವರು ಯಾರು, ಯಾರಿಗೆ ನಾವು ದೊಡ್ಡವರು ಎಂದು ಕರೆಯಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣವೇ. ಬಹಳ ವರ್ಷಗಳ ಹಿಂದೆ ಸಂತ ನಾಮದೇವ ಎನ್ನುವಂತಹ ವ್ಯಕ್ತಿ ಇದ್ದ. ಮೊದಲು ಈತ ದರೋಡೆಕಾರನಾಗಿದ್ದ. ಕೆಲವು ಜನರು ಗುಂಪನ್ನು ಕಟ್ಟಿಕೊಂಡು ಹಣ, ವಸ್ತು, ಒಡವೆಗಳನ್ನು ದೋಚುತ್ತಾ ಇದ್ದ. ಒಂದು ದಿನ ದರೋಡೆ ಮಾಡಲಿಕ್ಕೆ ಹೋದಾಗ ತನ್ನ ದಾರಿಗೆ ಅಡ್ಡ ಬಂದ 60-70 ಜನರನ್ನು ಕೊಂದುಬಿಟ್ಟ. ಕೆಲವು ದಿನಗಳ ನಂತರ ಆತನಿಗೆ ತಾ ಮಾಡುವ ಕೆಲಸ ತಪ್ಪು ಎನ್ನುವ ಅರಿವಾಯಿತು. ಮಾನಸಿಕ ಪರಿವರ್ತನೆಯಾಯಿತು. ವೇಷ ಮರೆಸಿಕೊಂಡು ಸಂಚಾರ ಮಾಡಬೇಕಾದ್ರೆ ಒಂದು ಊರಿಗೆ ಬಂದ. ಅಲ್ಲಿ ಒಂದು ದೇವಾಲಯದ ಕಟ್ಟೆಯ ಮೇಲೆ ವಿಶ್ರಾಂತಿ ಪಡಿತಾ ಇದ್ದ. ಅಲ್ಲಿಗೆ ಒಬ್ಬ ತಾಯಿ ತನ್ನ ಮಗುವನ್ನು ಎತ್ಕೊಂಡು ಬಂದು ದೇವರ ಮೂರ್ತಿ ಮುಂದೆ ಕುತ್ಕೊಂಡು ಅಳ್ತಾ ಇದ್ಲು. ತುಂಬ ಸಂಕಟ ಪಡ್ತಾ ಇದ್ಲು. ಮಾರುವೇಷದಲ್ಲಿ ಅಲ್ಲೇ ಕಟ್ಟೆ ಮೇಲೆ ಕುತ್ಕೊಂಡಿದ್ದ ನಾಮದೇವನಿಗೆ ಈ ತಾಯಿ ಯಾಕೆ ರೋಧಿಸ್ತಾ ಇದ್ದಾಳೆ ಎಂದು ಕೇಳಬೇಕು ಅನ್ನಿಸ್ತು. ನಾಮದೇವ ಹೇಳ್ತಾ ಇದ್ದಾನೆ, ಅಮ್ಮ, ನೀನು ಯಾಕೆ ರೋಧಿಸ್ತಾ ಇದೀಯಾ? ತಾಯಿ ಮಾತಾಡ್ತಾ ಇದ್ದಾಳೆ, ನೋಡಿ ಯತಿವರ್ಯರೇ, ನನಗೆ ಮದುವೆಯಾಗಿತ್ತು, ಸುಂದರವಾದ ಗಂಡ, ಮುದ್ದಾದ ಈ ಮಗು, ತುಂಬ ಸಂತೋಷದಿಂದ ನಮ್ಮ ಬದುಕು ಸಾಗಿತ್ತು. ಯಾರು ಕೆಟ್ಟ ಕಣ್ಣು ಬಿತ್ತೋ ಏನೋ, ಕೆಲವು ದರೋಡೆಕೋರರು ಬಂದು ನನ್ನ ಗಂಡನನ್ನು ಕೊಲೆ ಮಾಡಿಬಿಟ್ರು. ಈಗ ನಾನು ಬಹಳ ದುಃಖದಲ್ಲಿದ್ದೇನೆ. ನನ್ನ ಮಗು ತಂದೆಯನ್ನು ಕಳೆದುಕೊಂಡಿದೆ. ನನ್ನ ಬದುಕು ಸೂತ್ರವಿಲ್ಲದ ಗಾಳಿಪಟದಂತಾಗಿದೆ. ಯಾರೋ ನನಗೆ ಆಶ್ರಯದಾತರು ಹೇಳಿ ಯತಿಗಳೇ, ನೀವೇ ಹೇಳಿ ಎಂದು ಆ ತಾಯಿ ನಾಮದೇವನ ಮುಂದೆ ರೋಧಿಸ್ತಾ ಇದ್ಲು. ಆದರೆ ನಾಮದೇವನೇ ತನ್ನ ಗಂಡನನ್ನು ಕೊಂದಿರುವನೆಂದು ಆ ತಾಯಿಗೆ ಗೊತ್ತಿರಲಿಲ್ಲ. ಆದರೆ ನಾಮದೇವನಿಗೆ ಗೊತ್ತಿದೆ, ನಾನೇ ಈಕೆಯ ಗಂಡನನ್ನು ಕೊಂದಿರುವುದು ಎಂದು. ಒಂದು ಕ್ಷಣ ನಾಮದೇವನ ಮನಸ್ಸು ಆಲೋಚನೆಯಲ್ಲಿ ತೊಡಗಿಬಿಡ್ತು. ನನಗೇನು ಅಧಿಕಾರ ಇದೆ? ಈ ಮಂದಿಯ ಶಾಂತಿಯ ಬದುಕು ಕೆಡಿಸ್ತಾ ನೆಮ್ಮದಿ ಹಾಳು ಮಾಡ್ತಾ ಇರಲು ನನಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ಹೀಗೆ ಮಾಡ್ತಾ ಹೋದರೆ ಯಾವಾಗ ನಾನು ಸಜ್ಜನನಾಗುವುದು, ಯಾವಾಗ ನಾನು ದೊಡ್ಡವನಾಗುವುದು ಎಂದು ನಾಮದೇವನಿಗೆ ಅನ್ನಿಸ್ತಾ ಹೋಯಿತು. ಅವನ ಮನಸ್ಸಿನಲ್ಲಿ ಈ ಒಂದು ಚಿಂತನೆ ಬಂದಿದ್ದೇ ತಡ, ಅವನ ಮನಸ್ಸು ಘರ್ಷಣೆಗೆ ಒಳಗಾಯಿತು. ಆ ಕ್ಷಣದಲ್ಲಿಯೇ ಆತ ಪರಿವರ್ತನೆಗೆ ಒಳಗಾದ. ನೋಡಿ, ಪರಿವರ್ತನೆ ಜಗದ ನಿಯಮ, ಪರಿವರ್ತನೆ ಜಗದ ನಿಯಮ ಅಂತ ಹೇಳ್ದ.
ಸ್ನೇಹಿತರಿಗೆ ಪರಮಾಶ್ಚರ್ಯವಾಯಿತು. ಅವರು ನಾಮದೇವನ ಜೊತೆಗೆ ಹಿಂಸೆಯನ್ನು ತ್ಯಜಿಸಿಬಿಟ್ರು. ಸನ್ಮಾರ್ಗದಲ್ಲಿ ನಡೆಯುತ್ತೇವೆ ಎಂದು ಅವರು ಸಹ ನಾಮದೇವನ ಜೊತೆಗೆ ಪ್ರತಿಜ್ಞೆ ಮಾಡಿದರು. ಮುಂದೆ ಸಾಧನೆ ಮಾಡಿದರು, ಸಂತರೇ ಆಗಿಬಿಟ್ರು. ಹಾಗೆ ನಮಗೂ ಅನ್ನಿಸಬೇಕು, ಪರಿವರ್ತನೆ ಆಗಬೇಕು ಎಂದು. ಆಗ ನಮ್ಮ ಜೀವನದಲ್ಲಿ ಬದಲಾವಣೆಯ ತಂಗಾಳಿ ಬೀಸಲು ಪ್ರಾರಂಭಿಸ್ತದೆ. ನೋಡಿ, ಗೌತಮ ಬುದ್ಧನ ಮನಸ್ಸು ಅರಮನೆಯ ಸುಖದ ಸುಪ್ಪತ್ತಿಗೆಯನ್ನು ಬಿಟ್ಟು ಸಮಾಜದ ಕಡೆಗೆ ಮುಖ ಮಾಡ್ತು. ಶಾಂತಿಯನ್ನು ಬಯಸಿತ್ತು ಆತನ ಮನಸ್ಸು. ಅವರ ಮನಸ್ಸು ಎಚ್ಚರಿಸಿತ್ತು, ನೀನು ಕೇವಲ ಒಂದು ಅರಮನೆಯನ್ನು ಉದ್ಧಾರ ಮಾಡಲಿಕ್ಕೆ ಬಂದಿಲ್ಲ, ಜಗತ್ತಿಗೆ ಚೈತನ್ಯವನ್ನು ನೀಡಲು ಬಂದವನೆಂದು. ಇದನ್ನು ಮರೆಯಬೇಡ ಎಂದು ಅವನೊಳಗಿನ ಅರಿವು ಅವನನ್ನು ಎಚ್ಚರಿಸಿತ್ತು. ಯಾರು ಅರಿವಿನ ಮಾತನ್ನು ಕೇಳುತ್ತಾರೋ ಅವರು ಪರಿವರ್ತಿತರಾಗುತ್ತಾರೆ, ಅವರು ದೊಡ್ಡವರು ಎನ್ನಿಸಿಕೊಳ್ಳುತ್ತಾರೆ, ಸರ್ವರಿಗೆ ಒಳ್ಳೆಯದನ್ನೂ ಸಹ ಬಯಸುತ್ತಾರೆ. ಬಸವಣ್ಣನವರು, ಕನಕದಾಸರು, ಮದರ್ ತೆರೇಸಾ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು. ಹೋಗಲಿ, ನಮ್ಮ ಜೀವನದಲ್ಲೂ ಸಹ ಇಂತಹ ಕೆಲವು ಘಟನೆಗಳು ನಡೆದ ಮೇಲೆ ನಮ್ಮ ಮನಸ್ಸು ಪರಿವರ್ತನೆಗೊಂಡು ಈ ಸಾಮಾಜಿಕ ಕ್ಷೇತ್ರಕ್ಕೆ, ಸಾಮಾಜಿಕ ಸೇವೆಗೆ ಧುಮುಕಲಿಕ್ಕೆ ಕಾರಣವಾಯಿತು. ಹಣ ಇದ್ದವರು ದೊಡ್ಡವರೇ, ಆಸ್ತಿ ಅಂತಸ್ತು ಅಧಿಕಾರ ಇದ್ದವರು ದೊಡ್ಡವರೇ, ಸೌಂದರ್ಯ ಇದ್ದವರು ದೊಡ್ಡವರೇ, ಯಾರು ದೊಡ್ಡವರು? ಏನು ಉದ್ದಾಗಲ ಇದ್ದವರು ದೊಡ್ಡವರ? ಸಾಮಾನ್ಯವಾಗಿ ಈ ಲೌಕಿಕ ಜೀವನದಲ್ಲಿ ಈಗ ಹೇಳಿದ ಎಲ್ಲ ಗುಣಗಳಿದ್ದವರು ದೊಡ್ಡವರು ಎನ್ನುತ್ತೇವೆ. ಆದರೆ ನಿಜವಾಗಲೂ ಹೇಳಬೇಕೆಂದರೆ ವ್ಯಕ್ತಿ ಯಾವ ರಂಗದಲ್ಲಿದ್ದರೇನು ಎನ್ನುವುದಕ್ಕಿಂತ ತನ್ನಲ್ಲಿ ಅರಿವು ಜಾಗೃತಿಯಾದವನೇ ದೊಡ್ಡವನು ಎಂದು ಇದೇ ಸತ್ಯ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ವಿನಯತೆಯ ಸಾಕಾರ ಮೂರ್ತಿ ಬಸವಣ್ಣನವರು. ಉಳಿದವರೆಲ್ಲ ದೊಡ್ಡವರು, ನಾನು ಇವರ ಸೇವೆಯನ್ನು ಮಾಡಲು ಬಂದವ ಎಂಬಂತಹ ಒಂದು ವಿನೀತ ಭಾವನೆ ಅವರಲ್ಲಿ ವ್ಯಕ್ತವಾಗ್ತಾ ಇದೆ. ಅದಕ್ಕಾಗಿಯೇ ಅವರು ದೊಡ್ಡವರೇ ಆಗಿಬಿಟ್ಟಿದ್ದಾರೆ. ನೋಡಿ, ಬಸವ ಬಾರಯ್ಯ ಮರ್ತೆ ಲೋಕದೊಳಗೆ ಭಕ್ತರುಂಟೆ ಹೇಳಯ್ಯ, ಮತ್ತಾರು ಇಲ್ಲ ಮತ್ತಾರು ಇಲ್ಲ ಮತ್ತಾರು ಇಲ್ಲ, ನಾನೊಬ್ಬನೇ ಭಕ್ತ, ಉಳಿದವರೆಲ್ಲ ನಡೆದಾಡುವ ಜಂಗಮ ಲಿಂಗ ಸ್ವರೂಪಿಗಳೆಂದು ಭಾವಿಸ್ತಾ ಇದ್ದಾರೆ. ಎಲ್ಲರೂ ಲಿಂಗ ಸ್ವರೂಪಿಗಳು, ಎಲ್ಲರಲ್ಲಿ ದೈವ ಸ್ವರೂಪವನ್ನು ಕಂಡರು. ಆದರೆ ನಾನು ಅವರ ಸೇವೆಯನ್ನು ಮಾಡಲಿಕ್ಕೆ ಬಂದಂತಹ ಒಬ್ಬ ವ್ಯಕ್ತಿ, ದಾಸ ಎಂಬ ಭಾವನೆ ಅವರಲ್ಲಿ ಬರ್ತಾ ಇದೆ. ಇದು ದೊಡ್ಡವರಲ್ಲಿರುವ ದೊಡ್ಡ ಗುಣ.
ಯಾರ ಮನಸ್ಸಿನಲ್ಲಿ ಅರಿವಿನ ಜ್ಯೋತಿ ಇದೆಯೋ, ವಿಕಾಸದ ಭಾವಜ್ಯೋತಿ ಬೆಳಗುತ್ತಿದೆಯೋ, ಪ್ರಜ್ವಲಿಸುತ್ತಿದೆಯೋ ಆತನು ನಿಜವಾಗಿಯೂ ದೊಡ್ಡವನೇ. ಯಾರ ಮನಸ್ಸಿನಲ್ಲಿ ಅರಿವಿನ ಜ್ಯೋತಿ ಇದೆಯೋ, ವಿಕಾಸವಾಗುವಂತಹ ಒಂದು ಭಾವಜ್ಯೋತಿ ಇದೆಯೋ ಆತ ದೊಡ್ಡವನಾಗ್ಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಜಗತ್ತಿನಲ್ಲಿ ಒಳ್ಳೆಯದು ಕೆಟ್ಟದು ಎರಡೂ ಇದೆ. ಕೆಟ್ಟದನ್ನು ಮಾಡುವ ಜನರ ಮನಸ್ಸು ಕುಬ್ಜವಾಗಿರ್ತದೆ. ಒಳ್ಳೆಯದನ್ನು ಮನಸ್ಫೂರ್ತಿಯಾಗಿ ಮಾಡುವವರ ಮನಸ್ಸು ವಿಶಾಲತೆಯಿಂದ ಕೂಡಿರ್ತದೆ. ಪ್ರಜ್ಞಾವಂತಿಕೆ ಮನುಷ್ಯನ ವ್ಯಕ್ತಿತ್ವವನ್ನು ರೂಪಿಸ್ತದೆ. ಅದಕ್ಕೆ ಅರಿವೇ ಗುರು ಎನ್ನುವುದು. ಬರೀ ಹೊರಗೆ ಗುರುವನ್ನು ಹುಡುಕುವಿರೋ, ನಿಮ್ಮರಿವನ್ನೇ ಗುರುವಾಗಿ ಸ್ವೀಕರಿಸುವಿರೋ? ಬರೀ ಹೊರಗೆ ಗುರುವನ್ನು ಹುಡುಕುವಿರೋ, ನಿಮ್ಮರಿವನ್ನೇ ಗುರುವಾಗಿ ಸ್ವೀಕರಿಸುವಿರೋ? ಮೊದಮೊದಲು ನಮಗೆ ಗುರು ಬೇಕು ಎಂದು ಹುಡುಕುತ್ತೇವೆ. ಅನಂತರ ನಮ್ಮ ಬುದ್ಧಿ ವಿಕಾಸವಾದಂತೆ ನಮ್ಮರಿವೇ ನಮಗೆ ಗುರುವಾಗ್ತದೆ, ಮಾರ್ಗದರ್ಶನ ಮಾಡ್ತದೆ. ಗುರು ಬಸವಣ್ಣನವರು, ಸಾಹಿತಿಗಳು, ಮಹಾತ್ಮರು, ದಾರ್ಶನಿಕರು, ಹಲವಾರು ಜನರು ಅರಿವೇ ಗುರುವಾದವರು, ತಮ್ಮನ್ನು ತಾವು ತಿದ್ದಿಕೊಂಡವರು. ಜಗತ್ತಿಗೆ ಮಾರ್ಗದರ್ಶನವನ್ನು ಮಾಡಲಿಕ್ಕೆ ಯಾರಿಗೆ ಸಾಧ್ಯ ಆಗ್ತದೆ? ತಮ್ಮರಿವೇ ತಮಗೆ ಗುರುವಾಗಿ ಮಾರ್ಗದರ್ಶನವನ್ನು ಮಾಡ್ತದೆ. ಅದಕ್ಕಾಗಿಯೇ ಗುರುವಾಗಿ ಮಾರ್ಗದರ್ಶನ ಮಾಡಿರುವ ಕಾರಣವೇ ಅವರು ಎಲ್ಲರಿಗಿಂತ ದೊಡ್ಡವರಾದರು, ದಾರ್ಶನಿಕರಾದರು, ಅಂಧಕಾರದಿಂದ ದೂರ ಇರಲಿಕ್ಕೆ ಅವರಿಂದ ಸಾಧ್ಯ ಆಯಿತು ಅಲ್ವೇ? ನೋಡಿ, ಶರಣರು ಹಣ ಆಸ್ತಿ ಗಳಿಸಲಿಲ್ಲ, ಭವ್ಯತೆಯ ಸಮಾಜವನ್ನು ಕಟ್ಟಿದರು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡು. ಎಲ್ಲಿ ಜ್ಞಾನ ಇರ್ತದೆ ಅಲ್ಲಿ ಅಜ್ಞಾನ ಹೊರಟು ಹೋಗ್ತದೆ. ಎಲ್ಲಿ ಬೆಳಕು ಬರ್ತದೆ, ಜ್ಯೋತಿ ಇರ್ತದೆ, ಅಲ್ಲಿ ತಮಂದ ಅಂದರೆ ಕತ್ತಲೆ ಹೊರಟು ಹೋಗ್ತದೆ. ಸತ್ಯ ಇದ್ದಲ್ಲಿ ಅಸತ್ಯ ಇರೋದಿಲ್ಲ. ಹಾಗೆ ಪರುಷದ ಬಲದಿಂದ ಅವಲೋಹದ ಕೇಡ ನೋಡು. ಪರುಷ ಎಂಬ ಒಂದು ಮಣಿಯನ್ನು ತೆಗೆದುಕೊಂಡು ಬಂದರೆ ಕಬ್ಬಿಣವನ್ನು ಮುಟ್ಟಿಸಿದರೆ ಕಬ್ಬಿಣವು ಚಿನ್ನವಾಗ್ತದಂತ್ರಿ. ಅದರಿಂದ ಅವಲೋಹ ಒಂದು ಬೆಲೆ ಬಾಳುವಂತಹ ಲೋಹವಾಗ್ತದೆ ಪರುಷದ ಬಲದಿಂದ. ಹಾಗೆ ನಾವು ಯಾವಾಗ ಸಜ್ಜನರ ಸಂಘದಲ್ಲಿರ್ತೇವೋ, ಮಹಾತ್ಮರ ಸಂಘದಲ್ಲಿರ್ತೇವೋ, ಅವರ ಅನುಭವದ ನುಡಿಗಳನ್ನು ಕೇಳ್ತೇವೋ, ಆಗ ನಾವು ಪರಿವರ್ತನೆ ಆಗಲಿಕ್ಕೆ ಎಲ್ಲೋ ಒಂದು ಕಡೆ ಕಾರಣವಾಗ್ತದೆ. ಆಗ ಈ ಭವದ ಬದುಕು ನಾಶವಾಗಿ ಸತ್ಯದ ಬದುಕನ್ನು ಹಿಡಿಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಇದಕ್ಕೆ ಹೇಳ್ತಾ ಇದ್ದಾರೆ, ಇಂತಹ ಒಂದು ಭವ್ಯತೆ ಜನಾಂಗವನ್ನು 12ನೇ ಶತಮಾನದಲ್ಲಿ ಕಟ್ತಾರ್ರಿ. ಇದನ್ನು ಎಮರ್ಸನ್ ಎಂಬಂತಹ ಪಾಶ್ಚಿಮಾತ್ಯ ತತ್ವಜ್ಞಾನಿ ಒಂದು ಕಡೆ ಹೇಳ್ತಾ ಇದ್ದಾರೆ. ಒಂದು ದೇಶದ ಭವ್ಯತೆಯನ್ನು ನಾವು ಅಳೆಯಬೇಕಾದರೆ, ಒಂದು ದೇಶದ ಭವ್ಯತೆಯನ್ನು ನಾವು ಅಳೆಯಬೇಕಾದರೆ ಆ ದೇಶದಲ್ಲಿ ಕಟ್ಟಿದ ಬಂಗಲೆಗಳಿಂದಲ್ಲ, ಕಾರ್ಖಾನೆಗಳಿಂದಲ್ಲ, ಆ ದೇಶದಲ್ಲಿ ಎಂತಹ ಜನಾಂಗ ನಿರ್ಮಾಣವಾಗಿದೆ ಎಂಬುದರ ಮೇಲೆ ಆ ದೇಶದ ಭವ್ಯತೆಯನ್ನು ನಾವು ಅಳೆಯಬಹುದು ಎಂದು. ನೋಡಿ, ಯಾವುದೇ ಫ್ಯಾಕ್ಟ್ರಿ, ಕಾರ್ಖಾನೆ, ದೊಡ್ಡ ದೊಡ್ಡ ಬಂಗಲೆಗಳನ್ನೇನಾದರೂ ಮಹಾತ್ಮರು ಕಟ್ಟಿದ್ರಾ? ಇಲ್ಲ. ಒಳ್ಳೆಯ ಜನಾಂಗವನ್ನು ನಿರ್ಮಾಣ ಮಾಡಲಿಕ್ಕೆ ಅವರು ಪ್ರಯತ್ನವನ್ನು ಪಟ್ಟರು. ಆದ್ದರಿಂದಲೇ ಮಹಾತ್ಮರೆಲ್ಲರೂ ಇಂತಹ ಭವ್ಯತೆಯ ಸಮಾಜವನ್ನು, ಹದುಳಿಗ ಸಮಾಜವನ್ನು, ಹದುಳಿಗ ಭಾವನೆಯ ಜನವನ್ನು ಕಟ್ಟಲಿಕ್ಕೆ ಅವರು ಶ್ರಮಿಸಿದ್ದರಿಂದ ಅವರು ದಾರ್ಶನಿಕರಾದರು, ಮಹಾತ್ಮರಾದರು, ಪ್ರವಾದಿಗಳಾದರು ಅಲ್ವೇ? ಮನಸ್ಸಿನ ಚಂಚಲತೆ ಕಳೆದುಕೊಳ್ಳಿ, ಬುದ್ಧಿ ವಿವೇಕಗಳ ಜಾಗೃತಿ ಮಾಡಿಕೊಳ್ಳಿ. ಯಾರಲ್ಲಿ ಬುದ್ಧಿ ವಿವೇಕಗಳ ಜಾಗೃತಿ ಆಗ್ತದೆ ಆಗ ಅರಿವು ಗುರುವಾಗ್ತದೆ. ಆಗಲೇ ಅರಿವು ಗುರುವಾಗ್ತದೆ. ಆತನನ್ನೇ ದೊಡ್ಡವನು ಎನ್ನುವುದು. ಆಗ ಅವರು ದೊಡ್ಡವರು. ಯಾರಲ್ಲಿ ಬುದ್ಧಿ ವಿವೇಕಗಳ ಜಾಗೃತಿಯಾಗಿ ತಾವು ಬದುಕಿ ಇನ್ನೊಬ್ಬರನ್ನು ಬದುಕಿಸುತ್ತಾ ಸದಾ ಒಳ್ಳೆಯ ಆಲೋಚನೆಯನ್ನು ಮಾಡ್ತಾ ಮೌಢ್ಯತೆಗಳನ್ನು ಹೊಡೆದು ಹಾಕಿ ಸತ್ಯದ ಸ್ಥಾಪನೆಗಾಗಿ ಬದುಕುವರು ಅಂಥವರು ದೊಡ್ಡವರಾಗ್ತಾರೆ, ದೊಡ್ಡವರಾಗ್ತಾರೆ. ಆತ್ಮೀಯ ಬಂಧುಗಳೇ, ಮತ್ತೊಂದು ಹೊಸ ವಿಚಾರದೊಂದಿಗೆ ಭೇಟಿಯಾಗೋಣ. ಇಂತಿ ನಿಮ್ಮ ಮಾತೆ ಶರಣಾಂಬಿಕೆ.